ನನ್ನ ಇಂದಿನ ನಡೆ ಕರ್ನಾಟಕದ ಮುಕುಟಮಣಿ ಶರಣರ ನಾಡು ಬೀದರ್ ಕಡೆಗೆ. ತನ್ನ ಐತಿಹಾಸಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಹೆಸರುವಾಸಿಯಾಗಿರುವ ಬೀದರ್ ಜಿಲ್ಲೆ ಇಲ್ಲಿನ ಶರಣ ಸಂಸ್ಕೃತಿ, ಬೌದ್ಧ ಜೈನ ನೆಲೆಗಳು ಹಾಗೂ ಇಸ್ಲಾಂ ಸಂಸ್ಕೃತಿಗಳ ಸಮ್ಮಿಲನದಿಂದ ಸರ್ವಧರ್ಮಗಳ ನೆಲೆಯ ಗೂಡಾಗಿದೆ. ಇಲ್ಲಿನ ಕೋಟೆಗಳು, ಬೃಹತ್ ಮಠಗಳು, ದೇವಾಲಯಗಳು ಸಾವಿರಾರು ವರ್ಷಗಳ ಕಾಲಾಂತರದಲ್ಲೂ ಕನ್ನಡತನವನ್ನು ಒಡಲೊಳಗಿನ ಧಮನಿಯಂತೆ ಪೋಷಿಸಿಕೊಂಡು ಬಂದಿವೆ. ಬಸವಣ್ಣ, ಅಲ್ಲಮ, ಅಕ್ಕಮಹಾದೇವಿ, ಅಂಬಿಗರ ಚೌಡಯ್ಯ ಮುಂತಾದ ಶರಣರು ತಮ್ಮ ವಚನ ಸಾಹಿತ್ಯದ ಮೂಲಕ ಕನ್ನಡ ದೇವಿಯ ಅಕ್ಷರ ದಾಸೋಹ ಕೈಗೊಂಡ ಪುಣ್ಯದ ಬೀಡು ಬೀದರ್. ಬೀದರ್ ಎಂಬ ಹೆಸರನ್ನು ಉಚ್ಚರಿಸುವಾಗಲೇ ನನ್ನೆದೆಯಲ್ಲಿ ರಾಷ್ಟ್ರಕವಿ ಕುವೆಂಪು ವಾಣಿ, ಸರ್ವ ಜನಾಂಗದ ಶಾಂತಿಯ ತೋಟ ಸಾಲಿನ ಮನುಷ್ಯ ಧರ್ಮದ ಸಮನ್ವಯದ ಸಂತ ಮನದುಂಬಿ ಹಾಡುತ್ತಾನೆ. ನಾಳೆ ಆ ಪುಣ್ಯ ಭೂಮಿಯಲ್ಲಿ ನನ್ನ ಸಾವಿರಾರು ಕನ್ನಡ ಕಲಿಗಳು Kannada Deekshe ಪ್ರತಿಜ್ಞೆ ಸ್ವೀಕರಿಸಲಿದ್ದಾರೆ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ನನ್ನ ಆರಾಧನೆಯ ದೇವರು ಎನ್ನುವ ಕರ್ನಾಟಕ ರಕ್ಷಣಾ ವೇದಿಕೆಯ ಮಂತ್ರಘೋಷ ನಾಳೆ ಬೀದರ್ನ ಮಣ್ಣ ಕಣ ಕಣದಲ್ಲೂ ಅನುರಣನಗೊಳ್ಳಲಿದೆ. ಕನ್ನಡ ಡಿಮ್ಣಿವ ಬಾರಿಸಲಿದೆ. ಆ ಪುಣ್ಯದ ಘಳಿಗೆಯಲ್ಲಿ ಮಿಂದು ಧನ್ಯನಾಗಲು, ಕನ್ನಡ ಪ್ರಜ್ಞೆಯ ಸ್ವಾಭಿಮಾನಿ ಕಿಚ್ಚು ಹಚ್ಚಲು ನಾನು ಇಂದು ಬೀದರ್ಗೆ ಹೆಜ್ಜೆ ಇಡುತ್ತಿದ್ದೇನೆ. ಬನ್ನಿ ನನ್ನ ಕನ್ನಡದ ಕೆಚ್ಚಿನ ಕಲಿಗಳೇ, ನಮ್ಮ ನಾಡಿನ ಮುಕುಟಮಣಿ ಬೀದರ್ನಲ್ಲಿ ಕನ್ನಡದ ನಂದಾದೀಪ ಹಚ್ಚೋಣ. ಬನ್ನಿ, ಸ್ವಾಭಿಮಾನಿ ಕನ್ನಡ ನಾಡು ಕಟ್ಟಲು ಕಂಕಣ ತೊಡೋಣ. ಕನ್ನಡಿಗರು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧರೆಂಬ ಘೋಷವಾಕ್ಯ ಬೀದರಿನ ದಿಕ್ಕು ದಿಕ್ಕಿಗೂ ಹಬ್ಬುವಂತೆ ಪ್ರತಿಧ್ವನಿಸೋಣ.